ಮಹದೇವಪ್ಪ ಸರ್, ಒಂದು ರಿಯಾಕ್ಷನ್.
ಸರ್
ಏನು ಸರ್, ಊಟಕ್ಕೆ ಬಂದ್ವಿ, ಒಳ್ಳೆ ಊಟ ಕೊಟ್ಟರು, ಊಟ ಮಾಡಿದ್ವಿ. ಅದರ್ then nothing nothing only ಊಟ.
ಏನೋ ವಿಶೇಷ ಆಯ್ತಾ ಸರ್?
We join ಫಾರ್.
ನಾಳೆ ಬಿ ಜೆ ಪಿಯವರೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸ್
ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅಂತೇಳಿ ಎಲ್ಲ ಸ್ಟೇಷನ್ಗಳು.
ಬಂಧಿಸಿ ಅನ್ನೋ ಒಂದು ಅಭಿಯಾನ ಶುರು ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಕರಸೇವಕರು ಯಾಕೆ ಬಂದ ಪನ್ಸ ಮಾಡೋಣ?
ಅಲ್ಲ, ಈಗ ಆಲ್ರೆಡಿ ಬಂಧಿಸ್ತಾ ಇದ್ರು.
ಸಿ, ಸಂವಿಧಾನದಲ್ಲಿ ದೇವರು, ಧರ್ಮ ಆಚರಣೆ ಮಾಡೋಕ್ಕೆ ಮುಕ್ತ ಅವಕಾಶ ಇದೆ. Why political party should poke its nose? ಹಾಂ, ಕಾನ್ಸ್ಟಿಟ್ಯೂಷನ್ನು ಫ್ರೀ ಕೊಟ್ಟಿರುವಾಗ ಅದರ ಜನರ ವಿವೇಚನೆ, ಧರ್ಮ ಆಚರಣೆ ಮಾಡಬೇಕೆ, ದೇವ್ರ ಪೂಜೆ ಮಾಡಬೇಕೆ ಬೇಡವೆ ಅನ್ನೋದು ಜನರಿಗೆ ಬಿಟ್ಟಿರ್ತಕ್ಕಂಥ ಸ್ವತಂತ್ರ ಹಕ್ಕು ಅದು. ಅದನ್ನು ಜನತೆ ಮಾಡ್ತಾರೆ. ಪೊಲಿಟಿಕಲ್ ಪಾರ್ಟೀಸು, ಗೌರ್ಮೆಂಟು, ಮಂತ್ರಿಗಳು, chief minister, prime minister, why should they intervene in the caste and the religion and religious performances? Why they want to politicise?
Prabhakar Huliyar ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
It is people people choice, it's people's rights.
But sir, Srikanth Poojary ಅವ್ರ ವಿಚಾರದಲ್ಲಿ ರಾಂಗ್ ಮೆಸೇಜ್ ಇದೆ ಸರ್ಕಾರದಿಂದ ಅಂತ ಹೇಳಿ ಸರ್.
ಯಾವ ರಾಂಗ್ ಮೆಸೇಜ್ ಏನು
ಯಾಕಂದ್ರೆ ಹದಿನಾಲ್ಕು ಕೇಸ್ ಇದೆ ಅಂತ ಹೇಳಿ ಸರ್ಕಾರ ಹೇಳಿದೆ, ಬಟ್ ಅದು
ಒಂದು ಕೇಸ್ ಆಕ್ಟಿವ್ ಅಲ್ಲಿ ಇದೆ
ನೋಡಿ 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 ಈ ಕೇಸ್ ಒಂದಿದ್ರೆ ಸಾಕಲ್ವಾ?
ಒಂದೇ ಒಂದು ಕೇಸ್ ಆಕ್ಟಿವ್ ಆಗಿರೋದು.
ಕೇಸ್ ಒಂದಿದ್ರೆ ಸಾಕಲ್ಲ?
ಬಟ್ ಸರ್ಕಾರ
ಏನೋ ಇದೆ.
ಇಂಟೆ ಇಂಟೆನ್ಸಲ್ಲಿ ಯಾಕೆ ಮಾಡ್ತಾರೆ?
ಹದಿನಾಲ್ಕು.
The question does not arise.
Bike ಬೇಕಷ್ಟೇ ಇಂಪಾರ್ಟೆಂಟ್ ಇದೆ.